EO ಅವರೇ ಹಾಗೂ ರಘುಪತಿ ಅವರೇ ಮತ್ತು ನಮ್ಮ CDP ಅವರೇ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಯವರೇ, ಕಮಿಷನರ್ ಅವರೇ, ಇಲ್ಲಿ ಹೊಸದಾಗಿ ನೇಮಕವಾಗಿ ಆದೇಶ ಪಡೆಯಲು ಕೂತಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರೇ ಮತ್ತು ಸಹಾಯಕಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಒಂದು ನೇಮಕಾತಿ ಯಾವ ರೀತಿ ನಡೆದಿದೆ ಅಂತ ಮೇಡಮ್ ಅವರು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ್ರು. ಬಹಳ ಪಾರದರ್ಶಕವಾಗಿ ನಡೆದಿದೆ. ನೀವು ಕೂಡ ಅಷ್ಟೇ ಪಾರದರ್ಶಕತೆಯಿಂದ ಕೆಲಸ ಮಾಡಬೇಕಾಗಿದೆ. ಈ ಒಂದು ನಿಮ್ಮ ಒಂದು ಪಾತ್ರ ಬಹಳ ಮಹತ್ವವಾದದ್ದು. ಯಾಕೆ ಅಂತ ಕೇಳಿ, ಮಗು ಮೊದಲು ಬರ್ತಕ್ಕಂಥದ್ದು ನಿಮ್ಮ ಶಾಲೆ, ಮನೆಯೇ ಮೊದಲ ಪಾಠಶಾಲೆ ಅಂದಂಗೆ ಈಗ ಫಸ್ಟ್ ಮನೆ ಆಗಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಬರ್ತಕ್ಕಂಥದ್ದೇ ಮಗು ನಿಮ್ಮ ಹತ್ರ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಂಗೆ ಆ ಮೊಳಕೆ ಯಾವ ರೀತಿ ಆ ಪೈರು ಬೆಳೆಸಬೇಕು ಅನ್ನೋದು ನಿಮ್ಮ ಕೈಯಲ್ಲಿರುತ್ತೆ. ನೀವು ಯಾವ ರೀತಿ ಆ ಮಗು ಹತ್ರ ಮಾತಾಡ್ತೀರಾ, ಆ ಮಗುಗೆ ಏನು ಹೇಳ್ಕೊಡ್ತೀರಾ ಪ್ರತಿದಿನ, ಆ ಮಗು ಭವಿಷ್ಯದ ಮೇಲೆ ಅದು ಪರಿಣಾಮ ಬೀರುತ್ತೆ. ಅಷ್ಟೊಂದು ಮಹತ್ವವಾದಂಥ ಹುದ್ದೆನ ನೀವು ನಿಭಾಯಿಸಬೇಕು. Even next primary school, high school, college ಹೋಗ್ಬೇಕಂತಂದ್ರೆ ಅದಕ್ಕೆ ತಳಪಾಯ ಆಗ್ತಕ್ಕಂಥವ್ರು ನೀವು ಅಂಗನವಾಡಿ ಕಾರ್ಯಕರ್ತೆಯರು. ಅರ್ಥ ಆಗ್ತಾ ಇದೆಯಾ? ಹಂಗಾಗಿ ಬಹಳ ಅವರ ಒಂದು ಆರೋಗ್ಯದ ದೃಷ್ಟಿ ಆಗ್ಬೋದು, ಅವರಿಗೆ ಶೈಕ್ಷಣಿಕ ದೃಷ್ಟಿಯಿಂದ ಇರ್ಬೋದು, ನೀವು ಬಹಳ ಉತ್ತಮವಾದ ಕೆಲಸವನ್ನ ಮಾಡಬೇಕು. ಯಾವುದೇ ರೀತಿ ಅಲ್ಲಿ ಅಜಾಗರೂಕತೆಯನ್ನ ನೀವು ಪ್ರದರ್ಶನ ಮಾಡಬಾರ್ದು. ಪ್ರತಿಯೊಂದು ಮಕ್ಕಳ ವಿಷಯದಲ್ಲೂ ಕೂಡ ಎಚ್ಚರಿಕೆ ವಹಿಸಬೇಕು. ನಿಮ್ಮ ಮಕ್ಕಳ ರೀತಿ ಅವರನ್ನ ನೀವು ನಡ್ಕೋಬೇಕು, ನೋಡ್ಕೋಬೇಕು. ಅವರನ್ನ ಬಹಳ ಜಾಗರೂಕತೆಯಿಂದ ಅವರ ಆರೋಗ್ಯದಲ್ಲಿ ಏನೇ ಪರಿಣಾಮಗಳಾದರೂ ಕೂಡ, ಹೆಚ್ಚು ಕಮ್ಮಿ ಆದರೂ ಕೂಡ ಇಮಿಡಿಯೇಟ್ ನೀವು ಪೋಷಕರಿಗೆ ತಿಳಿಸ್ಕೊಡ್ಬೇಕು. ಆಮೇಲೆ ಅವ್ರು ಕೊಡ್ತಕ್ಕಂಥ ಊಟ ಬಹಳ ಸ್ವಚ್ಛತೆಯಿಂದ ಕೂಡಿರಬೇಕು. ಈಗಾಗಲೇ EO ಅವರು ಎಲ್ಲ ಹೇಳಿದ್ರು ನಿಮಗೆ, ಅದನ್ನ ಯಾವ ರೀತಿ ನೀವು ಕಾಳುಗಳನ್ನೆಲ್ಲ ಸಂಗ್ರಹಣೆ ಮಾಡ್ಕೋಬೇಕು ಅಂತೆಲ್ಲ ಹೇಳಿದ್ರು. ಸೊ ಮನೆಯಲ್ಲಿ ನೀವು ಯಾವ ರೀತಿ ಆಹಾರ, ನಮ್ಮ ಒಂದು ಊಟ ಪ್ರಿಪೇರ್ ಮಾಡುವಾಗ ಯಾವ ರೀತಿ ಹುಳ ಬಿದ್ದಿದೆಯಾ ಅಥವಾ ಕಲ್ಲಿದೆಯಾ ಅಂತ ನೋಡಿ ಮಾಡ್ತೀರಾ, ಅದೇ ರೀತಿ ಮಕ್ಕಳು ಕೊಡುವಾಗ ಇನ್ನೂ ಹೆಚ್ಚಿನ ಜಾಗ್ರತೆಯಿಂದ ನೀವು ಅದನ್ನೆಲ್ಲ ನೋಡಿ ನೀಟಾಗಿ ತಯಾರು ಮಾಡಿ ಕೊಡಬೇಕು. ನಮ್ಮ ಒಂದು ತಾಲೂಕಿನಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ನೀವೆಲ್ಲ ಕೂಡ ಎಚ್ಚರಿಕೆಯಿಂದ ನಿಮ್ಮ ನಿಮ್ಮ ಕೆಲಸವನ್ನು ನಿರ್ವಹಿಸಬೇಕು. ಇಷ್ಟು ಹೇಳ್ತಾ ನನಗೆ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ.